ಗುರುಜಿ, ಈ ರಥಸಪ್ತಮಿ ಅಂದ್ರೆ ಏನು?
ಖಂಡಿತ ಆಗಮ್ಮ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ. ಈ ರಥ ಸಪ್ತಮಿ ಅಂದರೆ ನೋಡಿ, ಈ ದಿನ ಷಷ್ಠಿ ಇರ್ತಕ್ಕಂಥದ್ದು, ನಾಳೆ ಸಪ್ತಮಿ ಬರ್ತಕ್ಕಂಥದ್ದು. ತಿಥಿ ವಾರ ನಕ್ಷತ್ರಗಳಲ್ಲಿ ನಮ್ಮ ಹಿರಿಯರು ಮಾಡ್ಕೊಂಬಂದಿರ್ತಕ್ಕಂಥದ್ದು ನೋಡಿ. ಸಪ್ತಮಿ ಅಂದ್ರೇ ಏಳು, ಏಳು ಅಂದರೆ ಏಳು ರಥಗಳ, ಏಳು ಕುದುರೆಗಳುಳ್ಳ ರಥದ ಮೇಲೆ ಬರ್ತಕ್ಕಂಥ ಅಶ್ವಾರೂಢನಾಗಿ ಬರ್ತಕ್ಕಂಥನು ಸೂರ್ಯದೇವ. ನಾಳೆ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡ್ತಕ್ಕಂಥದ್ದು, ಅಂದರೆ ಕುಬೇರನ ದಿಕ್ಕಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ಸೂರ್ಯದೇವ. ಸಪ್ತಾರೂಢನಾಗಿ ಅಂದರೆ ಸಪ್ತ ಅಶ್ವರೂಢನಾಗಿ ನಾಳೆ ಉತ್ತರ ದಿಕ್ಕಿಗೆ ಶುಕ್ರನ ನೋಡೋದಕ್ಕೆ ಪರ್ವಕಾಲದಲ್ಲಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅವನು ಕುದುರೆಯನ್ನೇರಿ ಸಪ್ತ ಕುದುರೆಗಳನ್ನೇರಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡ್ತಕ್ಕಂಥ ವಿಶೇಷತೆ ಏನಪ್ಪ ಅಂತಂದರೆ ಶುಕ್ರನ ದರ್ಶನ ಮಾಡೋದಕ್ಕೋಸ್ಕರ. ಅಂದರೆ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡ್ತಕ್ಕಂಥದ್ದು ಉತ್ತರಾಯಣ ಪುಣ್ಯಕಾಲ ಅಂತ ನಾವೇನು ಹೇಳ್ತೀವಿ. ಇಂಥ ಒಂದು ಸಪ್ತಮಿ ದಿನ ನಾವು ಮಾಡ್ತಕ್ಕಂಥದ್ದು ಕಾರ್ಯಕ್ರಮ. ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲಿಗೆ ಸೂರ್ಯನಿಗೆ ನಮಸ್ಕಾರಗಳನ್ನು ಮಾಡ್ತಕ್ಕಂಥದ್ದು, ಪ್ರಥಮವಾಗಿ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು. ಒಂದು ಗ್ಲಾಸ್ ಒಳಗೆ ನೀರು, ಸ್ವಲ್ಪ ತುಳಸಿ, ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ಸ್ವಾಮಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಸೂರ್ಯ ನಮಸ್ಕಾರಗಳನ್ನು ಮಾಡ್ತಕ್ಕಂಥದ್ದು ತುಂಬ ವಿಶೇಷತೆ. ನಾಳೆ ನೀವು ಸೂರ್ಯ ನಮಸ್ಕಾರ ಮಾಡೋದ್ರಲ್ಲಿ ಎಷ್ಟು ಪ್ರಾಶಸ್ತ್ಯತೆ ಇದೆ ಅಂದರೆ, ಎಷ್ಟು ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ ಅಂತಂದರೆ, ಎಷ್ಟು ನಿಮಗೆ ಮನಸ್ಸಿನಲ್ಲಿ ಯಾವುದೇ ರೀತಿಯಾದ ಒಂದು ಇದಿದ್ರೂ ಕೂಡ ತುಂಬ ವ್ಯತಿರೇಕವಾಗಿ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ನೀವೇನೇನು ಅಂದ್ಕೊಂಡಿರ್ತೀರ ಮನಸ್ಸಿನಲ್ಲಿ ನೋಡಿ, ಇಡೀ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥವನು ಸೂರ್ಯ. ಅದರಲ್ಲೂ ಸಪ್ತ ಅಶ್ವರೂಢನಾಗಿ, ಅಂದರೆ ಸಪ್ತಮಿಯ ದಿನ. ಸಪ್ತ ಅಂತ ಅಂದ್ರೇನೆ ಸಪ್ತ ಸಾಗರಗಳು ಸೇರ್ತವೆ. ಎಷ್ಟು ಒಳ್ಳೆಯದನ್ನ ಅಂತ ಅಂದರೆ ಸಪ್ತ ದಿಕ್ಕುಗಳಲ್ಲಿ, ಅಂದರೆ ಸಪ್ತ ಸಾಗರಗಳಲ್ಲಿ ಯಾವ್ದ್ಯಾವ್ದು ನಾವು ಸ್ಥಾನಗಳನ್ನು ಮಿಂದು ಎದ್ದೊಳ್ಬೋದು ನೋಡಿ. ಆ ಸಪ್ತ ಅಂದರೆ ಏಳು ಅಂತಕ್ಕಂಥದ್ದು. ಆಮೇಲೆ ಮಾನವನಿಗೆ ಸಪ್ತಮಿ ಸಪ್ತ ಅಂತ ಅಂದ್ರೆ ಕೂಡ ಅದರಲ್ಲಿ ಅರ್ಥ ಎಷ್ಟಿದೆ ಗೊತ್ತಾ? ನಾನು ವಿಶೇಷವಾಗಿ ಹೇಳೋದು ಅಂತಂದರೆ, ಆರು ಗುಣಗಳು, ಅರಿಷಡ್ ವರ್ಗಗಳು ಯಾವ್ಯಾವುದು ಮನುಷ್ಯನಿಗೆ ಕಾಡುತ್ತೆ ಅಂದರೆ ಕಾಮ, ಕ್ರೋಧ, ಮದ, ಲೋಭ, ಮತ್ಸರ, ಇವನ್ನೆಲ್ಲ ವೈರಾಗ್ಯಗಳನ್ನೆಲ್ಲ ತಗೊಂಡಾಗ ಮನಸ್ಸು ಅಂತಕ್ಕಂಥದ್ದು ಒಂದು ಪ್ಲಸ್ ಪಾಯಿಂಟ್ ಆಗಿ ಸಪ್ತಗಳನ್ನು ಆಗ್ತಕ್ಕಂಥದ್ದು. ಏಳು ಈ ದೇಹದಲ್ಲಿರ್ತಕ್ಕಂಥ ಕೆಲವು ದುಷ್ಟ ಶಕ್ತಿಗಳನ್ನು ನಿಗ್ರಹಣ ಮಾಡ್ತಕ್ಕಂಥದ್ದು. ನಾಳೆ ವಿಶೇಷವಾಗಿ ನಾವು ಯಾವ್ಯಾವ ಪೂಜೆಗಳನ್ನು ಮಾಡ್ತೀವಿ, ಯಾವ್ಯಾವ ವ್ರತಗಳನ್ನು ಮಾಡ್ತೀವಿ, ಯಾವ್ಯಾವ ಅನುಷ್ಠಾನಗಳನ್ನು ಮಾಡ್ತೀವಿ, ಈ ಏಳು ಕಾಮನೆಗಳು ನಿಗ್ರಹವಾಗ್ತಕ್ಕಂಥದ್ದು. ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳು, ಕೆಟ್ಟ ಕೆಟ್ಟ ಭಾವನೆಗಳು ಕೂಡ ದೂರ ಹೋಗ್ತಕ್ಕಂಥದ್ದು ಬಂಧುಗಳೇ. ಹಾಗಾಗಿ ನಾಳೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಮಾಡಿ ಅಂದರೆ, ಬಿಳಿ ಎಕ್ಕದ ಎಲೆಗಳನ್ನು 7 ಎಲೆಗಳನ್ನು ತಗೊಂಬರ್ತಕ್ಕಂಥದ್ದು. ಬಿಳಿ ಎಕ್ಕದ ಎಲೆ ಎಲ್ಲಾದರೂ ಬಿಳಿ ಎಕ್ಕ ಅರ್ಕ ಎಲೆಗಳನ್ನು ತಗೊಂಬಂದು ಮೊದಲನೆಯದಾಗಿ ನೆತ್ತಿ ಮೇಲೆ ಇಡ್ತಕ್ಕಂಥದ್ದು, 2 ಭುಜದ ಮೇಲೆ ಇಡ್ತಕ್ಕಂಥದ್ದು, 2 ತೊಡೆ ಮೇಲೆ ಇಡ್ತಕ್ಕಂಥದ್ದು, ಇನ್ನೊಂದು 2 ಪಾದಗಳ ಮೇಲೆ ಇಡ್ತಕ್ಕಂಥದ್ದು. ಎಷ್ಟಾಯಿತು ಅಲ್ಲಿಗೆ? 7 ಆಯಿತು. 7 ಎಕ್ಕದ ಎಲೆಗಳನ್ನು ನಾವು ಇಟ್ಕೊಂಡು ಸ್ನಾನವನ್ನು ಮಾಡಿದಾಗ, ಅಂದರೆ ನಾವೇನು ಅಂದ್ಕೊಂಡಿರ್ತೀವಿ ಮನಸ್ಸಿನಲ್ಲಿ, ಇದನ್ನು ಇಟ್ಕೊಂಡು ನಾವು ಅಭ್ಯಂಜನವನ್ನುಗಳನ್ನ ಮಾಡಿಕೊಂಡಾಗ, ಸ್ನಾನಾದಿಗಳನ್ನು ಮಾಡಿಕೊಂಡಾಗ ನಮ್ಮ ಇಷ್ಟಾರ್ಥ ಸಿದ್ಧಿರುತ್ತೆ ಮತ್ತು ನಮ್ಮ ದೇಹದಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ದೂರ ಹೋಗ್ತಕ್ಕಂಥದ್ದು ನಾಳೆ. ಹಾಗಾಗಿ ಬಿಳಿ ಎಕ್ಕದ ಹೂವನ್ನು, ಬಿಳಿ ಎಕ್ಕದ ಎಲೆಯನ್ನು ಯಾರು ಪೂಜೆ ಮಾಡ್ತೀರಿ, ಯಾರು ಮನೆಗೆ ತಗೊಂಬರ್ತೀರಿ, ನೀವು ಖಂಡಿತವಾಗೂ ನಿಮ್ಗೆಲ್ಲರಿಗೂ ಅನುಕೂಲವಾಗ್ತಕ್ಕಂಥದ್ದು, ಇಷ್ಟಾರ್ಥ ಸಿದ್ಧಿಸ್ತಕ್ಕಂಥದ್ದು. ಬಂಧುಗಳೇ, ನೀವು ಒಂದು ಕೆಲಸ ಮಾಡಿ, ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಗಳನ್ನು ಮಾಡಿಕೊಂಡಾಗ ಬಿಳಿ ಎಕ್ಕದ ಮೇಲೆ ತಿರ್ಗಾ ಹೊರಗಡೆ ಬಂದಾದ್ಮೇಲೆ ನೀವು ಸೂರ್ಯನ ಎದುರುಗಡೆ ನಿಂತ್ಕೊಂಡು ಅರ್ಘ್ಯವನ್ನು ಕೊಡೋದು ಮರಿಬೇಡಿ. ಅಂದರೆ ನೀರನ್ನು ಹಾಕ್ತಕ್ಕಂಥದ್ದು, ಅರ್ಘ್ಯ ಅಂದರೆ ಅವನಿಗೆ ತರ್ಪಣಾದಿಗಳನ್ನು ಕೊಡ್ತಕ್ಕಂಥದ್ದು, ಅಂದರೆ ನೀರನ್ನು ಅರ್ಘ್ಯ ಕೊಡ್ತಕ್ಕಂಥದ್ದು, ಚೊಂಬೆಲಾಗಲಿ ಗ್ಲಾಸಲ್ಲಾಗಲಿ ಪಂಚಲೋಹದ ಒಂದು ಇದರಲ್ಲಾಗಲಿ ಸೂರ್ಯದೇವರಿಗೆ ನಮಸ್ಕಾರಗಳನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತು. ಈ ಮಂತ್ರದಿಂದ ಪಠನೆ ಮಾಡಿ. ಅಕಸ್ಮಾತ್ ಯಾರಾದರೂ ಈ ಮಂತ್ರನ ಪಠನೆ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಜಪಾಕುಷ್ಮ ಸಂಕಾಶಂ ಕಾಶ್ವೇ ಮಹಾದುತಿಂ ತಮೋರಿಂ ಸರ್ಪ ಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ ದಿವಾಕರ ನಮಸ್ತುಭ್ಯಂ. ದಿವಾಕರ ಅಂತ ಅಂದ್ರೆ ಸಾಕು, ಓಂ ನಮೋ ನಾರಾಯಣಯ್ಯ ಅಂದರೆ ಸಾಕು, ಆ ಭಗವಂತನ ಒಂದು ಕೃಪಾ ಕಟಾಕ್ಷ ಸದಾ ಯಾವತ್ತಿರುತ್ತೆ. ಯಾಕೆ ಅಂತಂದರೆ ಅದಿತಿಯ ಗರ್ಭದಲ್ಲಿ ಬರ್ತಕ್ಕಂಥವನೇ ಈ ಆದಿತ್ಯ ಸೂರ್ಯದೇವ. ಇನ್ನು ದ್ವಿತೀಯ ಮಕ್ಕಳು ಎಲ್ಲ ರಾಕ್ಷಸರಾಗಿ ಹುಟ್ಟಿರ್ತಕ್ಕಂಥದ್ದು ಪುರಾಣದಲ್ಲಿ ಹೇಳುತ್ತೆ. ಇನ್ನೆಂಥ ಒಂದು ಪ್ರಕಾಶಮಾನವಾಗಿ ಇಡೀ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥವನು ಸೂರ್ಯನಾರಾಯಣ. ಹಾಗಾಗಿ ಅವನು 7 ಕುದುರೆಗಳ ಮೇಲೆ ಬಂದು ನಮಗೆ ಆಶೀರ್ವಾದ ಮಾಡಿ ಮುಂದೆ ನಮಗೆ ಶುಕ್ರಗಳನ್ನು ಒಂದು ಮಹಾಲಕ್ಷ್ಮಿ ಅನುಕರಣೆಗಳನ್ನು, ಆರೋಗ್ಯದಾಯಕವಾಗಿರ್ತಕ್ಕಂಥದ್ದು ಎಲ್ಲವನ್ನು ಆಶೀರ್ವಾದ ಕೊಡ್ತಕ್ಕಂಥವನ್ನೇ ಸೂರ್ಯದೇವ. ನೋಡಿ, ಇನ್ನೊಂದು ವಿಚಾರ ಏನಂತಂದರೆ, ಸೂರ್ಯದೇವನ ನಾವು ಎಷ್ಟು ಆರಾಧನೆ ಮಾಡ್ತೀವೋ, ಭಗವಂತನ ಭಾಸ್ಕರನ ಯಾವಾಗ ನಾವು ಆರಾಧನೆ ಮಾಡ್ತೀವೋ ರಾಜಯೋಗ ಕೊಡ್ತಕ್ಕಂಥವನು. ಇವತ್ತು ಒಬ್ಬ ಮಿನಿಸ್ಟ್ರು ಅವನು ಸ್ಥಾನಕ್ಕೆ ಬರಬೇಕು ಅಂತಂದರೆ ಸೂರ್ಯನ ಆಶೀರ್ವಾದ ಇಲ್ದಿರೇ ಯಾವುದೂ ಆಗಲ್ಲ. ಅವನ ಅನುಗ್ರಹ ಇದ್ರೇನೆ ಒಂದು ಸ್ಥಾನಮಾನಕ್ಕೆ ಹೋಗ್ತಕ್ಕಂಥದ್ದು, ಉನ್ನತಿಯಾಗಿ ಪ್ರಗತಿ ಆಗ್ತಕ್ಕಂಥದ್ದು. ನೋಡಿ, ರಾಹು ಕೇತುಗಳ ದಶೆ ಇತ್ತು ಅಂದರೆ ಅವನು ಫ್ಲೈಟಲ್ಲಿ ಓಡಾಡ್ತಕ್ಕಂಥದ್ದು. ರಾಹುವಿನ ಕೃಪಾ ಕಟಾಕ್ಷ ಇರಲೇಬೇಕಂತೆ, ಕೇತುವಿನ ಕೃಪಾ ಕಟಾಕ್ಷ ಇರಬೇಕಂತೆ. ಅವನು ಫ್ಲೈಟಲ್ಲಿ ಓಡಬೇಕು ಅಂದರೆ ರಾಹುವಿನ ದಶೆ ಇದ್ರೇ ಕೂಡ ಫ್ಲೈಟಲ್ಲಿ ಓಡಕ್ಕಂಥದ್ದು. ಒಂದೊಂದು ಗ್ರಹಗಳಿಗೆ ಅಧಿಪತಿ ನೋಡಿ, ಚಂದ್ರನ ಅನುಕರಣೆ ಇದ್ರೇ ಮದುವೆ ಆಗೋದು, ಕುಜನ ಆಶೀರ್ವಾದ ಇದ್ರೇ ಸಂತಾನ ಪ್ರಾಪ್ತಿ ಆಗೋದು, ಕುಜನ ಆಶೀರ್ವಾದ ಇತ್ತು ಅಂದ್ರೇನೆ ಸೋರಿಯಾಸಿಸ್ ಕಾಯಿಲೆ ಆಗ್ತಕ್ಕಂಥದ್ದು. ಈ ನವಗ್ರಹಗಳಲ್ಲಿ ಒಂದೊಂದು ಗ್ರಹಗಳಿಗೆ ಅಷ್ಟು ಮಹತ್ವ ಇರತಕ್ಕಂಥದ್ದು. ಈ ನವಗ್ರಹಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನೇ ಸೂರ್ಯದೇವ. ಈ ದಿನ ಸಪ್ತಾರೂಢನಾಗಿ, ಅಂದರೆ ನಾಳೆ ಬೆಳಿಗ್ಗೆ ಸಪ್ತಾರೂಢನಾಗಿ ಬಂದು ಎಲ್ಲರಿಗೂ ಈ ಮನುಕುಲಕ್ಕೆ ಒಳ್ಳೆತನ ಮಾಡ್ತಕ್ಕಂಥವನೇ ಭಗವಂತ. ಹಾಗಾಗಿ ಅವನನ್ನು ಪ್ರಾರ್ಥನೆ ಮಾಡಿ ತುಂಬ ನಿಮ್ಮೆಲ್ಲರಿಗೂ ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಕ್ಕಲಿ. ಈ ಅನುಷ್ಠಾನವನ್ನು ಮಾಡಿಕೊಂಡಾಗ, ಅಂದರೆ ತುಪ್ಪದ ದೀಪಗಳನ್ನು ಮನೆಯ ಬಾಗಿಲಿನಲ್ಲಿ ಅಂಟಿಸ್ತಕ್ಕಂಥದ್ದು, ಸೂರ್ಯದೇವರಿಗೆ ಮಂಗಳಾರತಿಯನ್ನು ಮಾಡ್ತಕ್ಕಂಥದ್ದು, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯ ಆಗೋ ಸಮಯದಲ್ಲಿ ನೀವೆಲ್ಲ ರೆಡಿಯಾಗಿ ಆ ಸ್ವಾಮಿಗೆ ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಎಲ್ಲೆಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಎಲ್ಲೆಲ್ಲಿ ಶನೇಶ್ವರನ ಆಲಯ ಇದೆ, ಅಲ್ಲೆಲ್ಲ ಒಂದು ಪ್ರಸಾದವನ್ನು ರಸಾಯನ ರೂಪದಲ್ಲಿ, ಹೆಸರುಬೇಳೆ ರೂಪದಲ್ಲಿ, ಪಾನಕದ ರೂಪದಲ್ಲಿ ಎಲ್ಲರಿಗೂ ದಾನ ಕೊಡ್ತಕ್ಕಂಥದ್ದು ಮಹಾದಾನ. ಈ ಪುಷ್ಯಮಾಸದಲ್ಲಿ ಮಾಡ್ತಕ್ಕಂಥದ್ದು, ಈ ಮಾಘ ಮಾಸದಲ್ಲಿ ಮಾಡ್ತಕ್ಕಂಥ ದಾನ ಇದೆಯಲ್ಲ, 100 ಪಟ್ಟು ದಾನ ಧರ್ಮಗಳಿಗೆ ಅಷ್ಟು ನೀವೇನೇ ವರ್ಷವಿಡೀ ಮಾಡ್ಕೊಂಬಂದಿರ್ತೀರಿ ದಾನ ಧರ್ಮಗಳು. ಈ ನಾಳೆ ಒಂದು ದಿನ ಸಪ್ತಮಿ ದಿನ ನೀವು ಮಾಡ್ತಕ್ಕಂಥ ಅನ್ನದಾನ ಇದೆಯಲ್ಲ, ಯಾವ್ದಾದ್ರು ದಾನ ಆಗಿರ್ಬೋದು, ವಸ್ತ್ರದಾನ ಆಗಿರ್ಬೋದು, ಗೋದಾನ, ಸುವರ್ಣದಾನ, ಯಾವುದೇ ಆಗಿರಲಿ, ಈ ದಾನಗಳನ್ನು ಮಾಡ್ಕೊಂಡು ಬಂದಾಗ ಎಷ್ಟು ನಿಮಗೆ ಅನುಕೂಲ ಆಗುತ್ತೆ ಅಂತಂದರೆ ಅದು ನಿಮಗೆ ಕಡೆ ಗಳಿಗೆಯಲ್ಲಿ ನಿಮಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಆ ದಾನದ ಮಹಿಮೆ. ಹಾಗಾಗಿ ದಯವಿಟ್ಟು ನಿಮಗೆಲ್ಲರಿಗೂ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ, ನಾಳೆ ರಥಸಪ್ತಮಿಯ ದಿನ ವಿಶೇಷವಾಗಿ ನೀವೆಲ್ಲರೂ ಖುಷಿ ಖುಷಿಯಿಂದ ಸಂತೋಷಭರಿತವಾಗಿ ಸೂರ್ಯನಾರಾಯಣನ ಜಪ ಮಾಡ್ತಕ್ಕಂಥದ್ದು ದಯವಿಟ್ಟು ಮರಿಬೇಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.